ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Rama Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಹೆಂಗಸರಲ್ಲಿ ಕೆಲವೊಬ್ಬರಲ್ಲಿ ಪ್ರತಿ ತಿಂಗಳು ಮುಟ್ಟಿನ ಸಮಯದಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರ್ತಕ್ಕಂತಹದ್ದು, ಕಿಬ್ಬೊಟ್ಟೆ ನೋವು ಬರ್ತಕ್ಕಂತಹದ್ದು, ಅತಿಯಾದ ರಕ್ತಸ್ರಾವ, ಹೆವಿ ಬ್ಲೀಡಿಂಗ್ ಆಗೋದು, ಕ್ಲಾಟ್ಸ್ ಹೋಗೋದು, ಸೊಂಟ ನೋವು ಬರೋದು, ಕೈಕಾಲು ಎಳ್ತ, ಸುಸ್ತಾಗೋದು, ಮನಸ್ಸಿನಲ್ಲಿ ಕಿರಿಕಿರಿ, ಈ ಎಲ್ಲ ಸಮಸ್ಯೆಗಳನ್ನ ಅವರು ಎದುರಿಸ್ತಾ ಇರ್ತಾರೆ. ಇದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಇಂಜೆಕ್ಷನ್ನು, ಮಾತ್ರೆನೋ ಔಷಧಿ ತಗೊಂಡು ಪರಿಹಾರ ಕಂಡ್ಕೋತಾ ಇರ್ತಾರೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಮನೆಮದ್ದು ಮಾಡೋದ್ರಿಂದ ಈ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅನಾನಸ್ ಹಾಗೂ ದಾಲ್ಚಿನ್ನಿ ಇವನ್ನ ಉಪಯೋಗಿಸ್ಕೊಂಡ್ರೆ ಈ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು. ಅನಾನಸ್ನಲ್ಲಿ ಬ್ರೋಮೋಲಿನ್ ಅಂತ ಒಂದು ಎನ್ಸೈಮ್ ಇದೆ. ಈ ಅನಾನಸ್ನ ನೀವು ಸೇವನೆ ಮಾಡೋದ್ರಿಂದ ಇದು ಮಸಲ್ ರಿಲ್ಯಾಕ್ಸೆಂಟ್ ಆಗಿ ಕೆಲಸ ಮಾಡ್ತದೆ, ಸ್ನಾಯುಗಳನ್ನು ಸಡಿಲಗೊಳಿಸ್ತದೆ. ಹೊಟ್ಟೆಯ ಭಾಗದಲ್ಲಿ, ಕಿಬ್ಬೊಟ್ಟೆಯ ಭಾಗದಲ್ಲಿ ಯುಟ್ರೈನ್ ಮಸಲ್ಸ್ನ ರಿಲ್ಯಾಕ್ಸ್ ಮಾಡೋದ್ರಿಂದ ಈ ನೋವು ನಿವಾರಣೆ ಆಗ್ತದೆ. ಹಾಗೂ ದಾಲ್ಚಿನ್ನಿ ದಾಲ್ಚಿನ್ನಿ ನ್ಯಾಚುರಲ್ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಅಂದರೆ ನೈಸರ್ಗಿಕವಾಗಿ ಈ ಉರಿಯೂತವನ್ನು ಕಡಿಮೆ ಮಾಡ್ತದೆ ಹಾಗೂ ಹೆವಿ ಬ್ಲೀಡಿಂಗ್ ಆಗೋದನ್ನು ತಡೀತದೆ, ಕ್ಲಾಟ್ಸ್ ಹೋಗೋದನ್ನು ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಹಾಗೂ ಈ ಒಂದು ಅನಾನಸ್ನಲ್ಲಿ ಮ್ಯಾಂಗನೀಸ್ ಅಂತ ಒಂದು ಅಂಶ ಇದೆ. ಈ ಮ್ಯಾಂಗನೀಸ್ ಇರೋದ್ರಿಂದ ಇದು ನೋವು ನಿವಾರಣೆ ಮಾಡುವುದರ ಜೊತೆಗೆ ಮೂಡ್ ಸ್ವಿಂಗ್ ಅಂತಂದರೆ ಮನಸ್ಸಿನಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಈ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಹಾಗಾಗಿ ಅನಾನಸ್ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ದಾಲ್ಚಿನ್ನಿ ಸಮ ಸೇವನೆ ಮಾಡೋದ್ರಿಂದ ಈ ಒಂದು ಗ್ಯಾಸ್ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗಾದರೆ ಯಾವ ರೀತಿ ಸೇವನೆ ಮಾಡಬೇಕು ಅಂದರೆ, ಒಂದು ಬೌಲ್ ತಗೊಳ್ಳಿ, ಈ ಅನಾನಸ್ನ ಚೆನ್ನಾಗಿ ತುಂಡು ತುಂಡು ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ದಾಲ್ಚಿನ್ನಿ ಪುಡಿಯನ್ನು ಅದ್ರ ಮೇಲೆ ಉದುರಿಸ್ಕೊಂಡು ಮುಟ್ಟಿನ ಸಮಯ, ಮುಟ್ಟಿನ ಆಗುವ ದಿನದ ಎರಡು ದಿನ ಮುಂಚೆ ಇದನ್ನು ಸೇವನೆ ಮಾಡ್ತಾ ಬಂತು ಅಂತಂದರೆ ಈ ನೋವು ನಿವಾರಣೆ ಆಗ್ತದೆ. ಅತಿಯಾದ ರಕ್ತಸ್ರಾವ ಆಗೋದು, ಹೆವಿ ಬ್ಲೀಡಿಂಗ್ ಆಗೋದು, ಕ್ಲಾಟ್ಸ್ ಹೋಗ್ತಕ್ಕಂಥದ್ದು, ಸೊಂಟ ನೋವು, ಕಿಬ್ಬೊಟ್ಟೆ ನೋವು, ಕೈಕಾಲು ಎಳೆತ, ಸುಸ್ತು, ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅನಾನಸ್ನಲ್ಲಿ ಈ ಒಂದು ನೋವು ನಿವಾರಣೆ ಮಾಡೋ ಶಕ್ತಿ ಇದೆ. ಹಾಗೂ ದಾಲ್ಚಿನ್ನಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಅಂತಂದರೆ ಉರಿಯೂತವನ್ನು ಕಡಿಮೆ ಮಾಡುವ ಶಕ್ತಿ ಇದೆ. ಹಾಗೂ ಅನಾನಸ್ನಲ್ಲಿ ವೈಟಮಿನ್ ಸಿ ಅಧಿಕವಾಗಿ ಇದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಸುಸ್ತನ್ನು ಕಡಿಮೆ ಮಾಡುತ್ತದೆ, ಚೈತನ್ಯವನ್ನು ನೀಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಅನಾನಸ್ ಹಾಗೂ ದಾಲ್ಚಿನ್ನಿ ಇವನ್ನು ಉಪಯೋಗಿಸ್ಕೊಂಡು ನೀವು ನೋವು ಯಾವ ರೀತಿ ಕಡಿಮೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಪೀರಿಯಡ್ಸ್ ಟೈಮಲ್ಲಿ ಒಂದು ಬೌಲ್ ಈ ಒಂದು ಅನಾನಸ್ ಹಾಗೂ ದಾಲ್ಚಿನ್ನ ಸೇವನೆ ಮಾಡೋದ್ರಿಂದ ನೋವಿನ ತೀವ್ರತೆ, ಇಂಟೆನ್ಸಿಟಿ, ಪೇಯ್ನ್ ಕಡಿಮೆ ಆಗ್ತದೆ, ಆರಾಮದಾಯಕವಾಗಿರ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.